ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕುದೇರು ಗ್ರಾಮದಲ್ಲಿ ಮೊನ್ನೆ ಮಂಗಳವಾರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಜೆ ದಿನ ಖಾಸಗಿ ವ್ಯಕ್ತಿ ಕಚೇರಿ ಒಳಗೆ ಕುಳಿತಿದ್ರು. ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಚಾಮರಾಜನಗರ ತಾಲೂಕಿನ ಕುದೇರು ಗ್ರಾಮದ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ಸರ್ಕಾರಿ ರಜೆ ಇದ್ರೂ ಸಹ ಸಾಯಂಕಾಲ ಸ್ಥಳೀಯ ಗ್ರಾಮದ ಖಾಸಗಿ ವ್ಯಕ್ತಿ ತನ್ನ ಬಳಿ ಕಚೇರಿಯ ಬೀಗ ಕೀ ಇಟ್ಕೊಂಡು ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಗಮನಕ್ಕೆ ತರದೆ ರಜೆಯ ದಿನ ಸಂಜೆ ಸಮಯದಲ್ಲಿ ಅನಧಿಕೃತವಾಗಿ ಕಚೇರಿಯ ಒಳಗೆ ಖಾಸಗಿ ವ್ಯಕ್ತಿ ಇದ್ದದ್ದು ಕಂಡು ಬಂದಿದ್ದು, ಕೆಆರ್ಎಸ್ ಪಕ್ಷದ ಚಾಮರಾಜನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಂದಹಳ್ಳಿ ಮಹೇಶ್ ಹಾಗೂ ಸಾಮಾಜಿಕ ಕಾರ್ಯಕರ್ತ ಇರಸವಾಡಿ ಪ್ರಸನ್ನ ಅವರು ರಜೆಯ ದಿನವೂ ಸಬ್ ರಿಜಿಸ್ಟರ್ ಕಚೇರಿಯ ಬೀಗ ತೆಗೆದು ಬಾಗಿಲು ಹಾಕೊಂಡು ಖಾಸಗಿ ವ್ಯಕ್ತಿ ಕಚೇರಿಯ ಒಳಗೆ ಇರುವುದನ್ನು ಗಮನಿಸಿ ಸರ್ಕಾರಿ ಕಡತಗಳು ನಾಶವಾದ್ರೆ ಯಾರು ಜವಾಬ್ದಾರಿ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ವ್ಯಕ್ತಿಗಳ ವಿಡಿಯೋ ಫೋಟೋ ತೆಗೆದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಕಂದಾಯ ಇಲಾಖೆ ಮತ್ತು ಕಚೇರಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಕಚೇರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಿಬ್ಬಂದಿಗಳನ್ನ ಅಮಾನತುಪಡಿಸಿ ತನಿಖೆ ಕೈಗೊಳ್ಳಬೇಕಂತ ಒತ್ತಾಯಿಸಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
Sir.
ಮನೆ ಸಾಹೇಬ್ರು ಸಾಹೇಬ್ರು ಫೋನ್ ಅವ್ರ ನಂಬರ್ ಗೊತ್ತಿರ್ತಂಗೆ ಅವ್ರಿಗೆ ಎಲ್ಲ ಅವ್ರಿಗೆ ಗೊತ್ತಿಲ್ಲ, ನನ್ನ ನಂಬರ್ ಗೊತ್ತಿಲ್ಲ ಅವ್ರಿಗೆ.
ನಂಬರ್ ಗೊತ್ತಿಲ್ಲ.
ಅವ್ರ ನಂಬರ್ ಬೇಕಾ ತೊಗೊಂಡು ಬನ್ನಿ. ಅಲ್ಲಪ್ಪ, ನಾವು ಯಾಕೆ ಮಾಡೋಣ ಅಂತ ಫೋನ್ ಅವ್ರಿಗೆ ಅವ್ರ ನಂಬರ್ ಬೇಕಾದ್ರೆ
ಇತ್ತಕ್ಕೆ ಬನ್ನಿ. ಹಾಂ,
ಯಾಕೆ ನೀವು ಅವ್ರ ನಂಬರ್ ತೊಗೊಂಡು ಬನ್ನಿ.
ಅಲ್ಲೀಗ ನಾವು ಅವ್ರನ್ನ
ನಾನು ಏನು ಆಗ್ಬೇಕಂತ ಹೇಳಿ ನಾನೇ ಬೇಕಾ ಮಾಡ್ಬಾರ್ದು, ನಂಬರ್ ಗೊತ್ತಿಲ್ಲ ಬೇಕಾದ್ರೆ. ಅಲ್ಲ, ಫೋನ್ ಯಾಕೆ ಮಾಡ್ಬೇಕಾ ಬರೋದು ದಿನ?
ಅಲ್ಲ, ಇದು ರಿಜಿಸ್ಟರ್ ಆಫೀಸು ತಾನೇ, ಇದು ರಿಜಿಸ್ಟರ್ ಆಫೀಸು ತಾನೇ.
ಪಬ್ಲಿಕ್ ಆಫೀಸು ನೋಡ್ರಿ ಇದೆ.
ಹಾಂ,
ಈಗ ಏನು ಕೆಲಸ ಆಗ್ಬೇಕಂತ ಹೇಳಿ.
ನಮಗೆ
ಪದೇ ಪದೇ ಬಂದು ಸರ್ಕಾರಿ ಕಚೇರಿ ಕೂತ್ರೆ ಯಾಕೆ?
ಟೈಮ್ ಎಷ್ಟು ಈಗ?
ಟೈಮ್ ರಜೆ ಇವತ್ತು, ರಜಾ ಇವತ್ತು.
ಅದೇ ರಜಾ ರಜಾ ಆದ್ರೂ ನೀವು ಹಂಗೆಲ್ಲ ರಜಾ ಆದ್ರೂ ನೀವು ನೋಡಿ ಈಗ ಆರು ಗಂಟೆಗೆ ಇನ್ನು ಮೂರು ನಿಮಿಷ ಅದ, ಐದು ಗಂಟೆ ಐವತ್ತೇಳು ನಿಮಿಷ.
ಏ, ನೀವೇನು ಫೋನ್ ಮಾಡಿ ಫೋನ್ ಮಾಡಕ್ಕದ್ದ? ಏ ಇಲ್ಲಪ್ಪ, ಅವ್ರಿಗೆ ಅವ್ರ
ಇವರು ನೋಡಿ ಅನಧಿಕೃತವಾಗಿ ಬಂದು ಆಫೀಸ್ ಒಳಗೆ ಅಷ್ಟೊತ್ತಿಂದು ಬಾಗಿಲು. ಇವತ್ತು ಮಂಗಳವಾರ ರಜಾ ಇವತ್ತು.
ಏನಾದ್ರು ಬೇಕಾ ಅಲ್ಲಿ ಹೋಗಿ ಹೋಗಿ ಪುನಃ ಇಲ್ಲಿ ಬಂದಿದ್ದಲ್ಲ.
ನೋಡಿ ಬಂಧುಗಳೇ, ಇವತ್ತು ಮತ್ತು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಇದು ರಜೆ ಇದ್ರು ಕೂಡ ಇಲ್ಲಿ ಅಧಿಕೃತವಾಗಿ ಇವರು ಯಾವ ಸಾಹೇಬ್ರು ಅಂತೂ ಹೇಳ್ತಾ ಇಲ್ಲ.
ಅಲ್ಲಿ ಅಲ್ಲಿ ಬೋರ್ಡ್ ಬೋರ್ಡ್ ಅಲ್ಲಿ ಬೋರ್ಡ್ ಇರುತ್ತಲ್ಲಿ
ಇವ್ರಿಗೆ ಸಂಬಳ ಎಷ್ಟು ಅಂತ ಕೇಳಿದ್ರು ಅದನ್ನು ಹೇಳ್ತಾ ಇಲ್ಲ.
ಇವತ್ತು ಸರ್ಕಾರಿ ಮಾಡಿ ಗುರುವಾರ ದಿನಕ್ಕೆ ಬನ್ನಿ.
ಇವರು ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇಲ್ಲ.
ಏನು ಸಂತೋಷ
ನೋಡಿ, ಇವತ್ತು ಮಂಗಳವಾರ, ಇವತ್ತು ಇವತ್ತು ರಜೆ ಇರ್ಬೇಕಾಗಿತ್ತು. ರಜೆ ಇದ್ದ ದಿನ ಇವರು ಅನಧಿಕೃತವಾಗಿ ಆರು ಗಂಟೆ ಆದ್ರೂ ಬಾಗಿಲು ತಗೊಂಡು ಒಳಗಡೆ ವಾಸ ಮಾಡ್ತಾವ್ರೆ.
ಒಳಗೆ
ಈ ಸಂಬಂಧಪಟ್ಟ ಸ ನೋಂದಣಾಧಿಕಾರಿ ಅಥವಾ ಸಂಬಂಧಪಟ್ಟ ಸರ್ಕಾರ ಇವ್ರ ಬಗ್ಗೆ ಈ ರಿಜಿಸ್ಟರ್ ನೋಂದಣಾಧಿಕಾರಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದೀವಿ.
ಎಲ್ಲ
ತಮ್ದು ಯಾ ಆಹಾ ತಮ್ದು ಯಾವ್ದು ಸರ್ ಪೋಸ್ಟ್ ಇಲ್ಲಿ?
ಅದೆಲ್ಲ ಯಾಕೆ ಅಂತ ನಾವು ಇಲ್ಲಿ ವಾಲಂಟಿಯರ್ ಕೆಲಸ ಮಾಡ್ತೀನಿ, ವಾಲಂಟರಿ ಕೆಲಸ.
ಸರ್, ಯಾವ ಪೋಸ್ಟ್ ನಿಮ್ದು? ತಾವು ಇಲ್ಲಿ ಏನು ಕೆಲಸ ಮಾಡೋದು? ಅಲ್ಲ, ಇಲ್ಲಿ ಉಳ್ಕೊಳಕ್ ನಿಮಗೆ ಪ್ಲೇಸ್ ಕೊಟ್ಟಿದ್ದಾರೆ.
ನಾನೇ ಬೀಗ ತೆಗೆದು ಯಾರು ಯಾರು ಇಲ್ಲ ಅಲ್ಲಿ, ಇಲ್ಲಿ ರೀ ಇಲ್ಲ. ಹ್ಞೂ
ಎಷ್ಟು ಜನ ಪೋಸ್ಟ್ ಇಲ್ಲಿ ಕೆಲಸ ಮಾಡ್ತಾರೆ?
ಯಾರು
ಇಲ್ಲಿ ಇಲ್ಲಿ ಕೆಲಸ ಎಷ್ಟು ಜನ ಮಾಡ್ತಾ ಇದಾರೆ ಇಲ್ಲಿ?
ಏನು ಕೆಲಸ?
ಇಲ್ಲಿ ಅಲ್ಲ, ಇವತ್ತು ಮಂಗಳವಾರ, ಇವತ್ತು ಕಾನೂನು ಪ್ರಕಾರ ರಜಾ.
ಹ್ಞೂ
ರಜಾ ಇದ್ರು ನೀವು ಬಂದು ಇಲ್ಲಿ ಬಾಗಿಲು ತಗೊಂಡು ಒಳಗೆ ಇರ್ತೀರಲ್ಲ, ಸರ್ಕಾರಿ ಕಡತಗಳು ನಾಶ ಆದ್ರೆ ಯಾರ್ ಜವಾಬ್ದಾರಿ?
ಭಾಗ ಕಾಯ್ದಿಲ್ಲ, ಏನು ಭಾಗ ಕಾಯ್ದಿಲ್ಲ, ಯಾರು ನಾಶ ಆಗಲ್ಲ, ಏನು ಸಮಸ್ಯೆ ಇಲ್ಲ ಅದು ಹೇಳಿ.
ಅಲ್ಲ, ನಾಶ ಆದ್ರೆ ಈಗ ನಮ್ಮ ಫೈಲೇ ಇಲ್ಲ.
<laughs>
ಈಗ ನೋಡಿ, ನಾನು ಒಂದ್ ಒಂದ್ ವಾರದ ಮೇಲಾಗದ ಒಂದ್ ಅರ್ಜಿ ಕೊಟ್ಬಿಟ್ಟು ಒಂದ್ ವಾರದಿಂದ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.